ಹಾಯ್ ಹಲೋ ನಮಸ್ತೆ, Indu Mane vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲದಾಗಿ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹೊಸತಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಚಾನಲ್ನ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದರೆ, ದಯವಿಟ್ಟು ನೀವು ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ಶುಕ್ರವಾರದ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು ದಾಸವಾಳ ಹೂಗಳು, ಅಲ್ಲಿ ಕೂಡ ಕೆಲವೊಂದಿಷ್ಟು ಹುಳುಗಳು ಆಗ್ತಾ ಇದೆ. ಇನ್ನು ಮಳೆಗಾಲ ಬಂತಂದರೆ ಹೂಗಳೆಲ್ಲ ಕಡಿಮೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮಲ್ಲಿಗೆ ಗಿಡದ್ದು ಕೂಡ ನನಗೆ ಒಂದಿಷ್ಟು ಗಿಡಗಳದ್ದು ಏನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದೆ ಅಂತೆಲ್ಲ ಕಟ್ ಮಾಡಿದೆ, ನನಗೆ ಒಂದಷ್ಟು ಹೂವೆಲ್ಲ ಕಡಿಮೆ ಆದ ಕಾರಣ. ಸೊ ಹಾಗಾಗಿ ನನಗೆ ಶುಕ್ರವಾರ ದಿನ, ಪ್ರತಿದಿನ ಅಷ್ಟೇ, ಅದರಲ್ಲಿ ಕೂಡ ಶುಕ್ರವಾರ ದಿನ ನನಗೆ ಮಲ್ಲಿಗೆ ಜಾಜಿ ಅದ್ರ ಜೊತೆಗೆ ಸಂಪಿಗೆ ಹೂ ಇದ್ದರೆ ಒಂದಿಷ್ಟು ನನಗೆ ತುಂಬಾ ಖುಷಿ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ನನಗೆ ಒಂದಿಷ್ಟು ಹೂಗಳನ್ನೆಲ್ಲ ನಾನು ತೆಗೆದುಕೊಂಡು ಬಂದಿದ್ದೇನೆ. ನೀವು ನೋಡ್ತಾ ಇರ್ಬೋದು ಜಾಜಿಯಲ್ಲ ಇದೆ. ಹಾಗೆಯೇ ಒಂದೊಂದು ಸರಿ ಹೂವು ಸಿಗದೇ ಇದ್ದಾಗ ನಾನು ಅಂಗಡಿಯಿಂದ ತೆಗೆದುಕೊಂಡು ಬಂದಾಗ ಏನಾಗ್ತದೆ, ಮೊದಲೆಲ್ಲ ನಾನು ಮನೆಯಿಂದ ಹೂವು ತೆಗೆಯೋದಕ್ಕಿಂತ ಹೆಚ್ಚು ಅಂಗಡಿಯಿಂದಲೇ ತೆಗಿತಾ ಇದ್ದೆ. ಅಂಗಡಿಯಿಂದ ಏನು ಮಾಡ್ತಾರೆ ಹೇಳಿದರೆ ಫ್ರಿಜ್ಜಿನಲ್ಲಿ ಇಡ್ತಾರೆ, ಅದನ್ನು ನಾವು ತಂದು ಅದನ್ನು ನಾವು ಕೂಡ ಫ್ರಿಜ್ಜಿನಲ್ಲೇ ಇಡಬೇಕು. ಒಂದು ವೇಳೆ ಫ್ರಿಜ್ಜಿನಲ್ಲಿ ಇಡದೇ ಇದ್ದರೆ ಕೂಡ ಅದು ಬಾಡಿ ಹೋದಾಗೆ ಆಗ್ತದೆ. ಸೊ ಹಾಗಾಗಿ ನಾನು ಮನೆಯಲ್ಲಿದ್ದ ಹೂಗಳನ್ನೇ ಒಂದಾದರೆ ಒಂದು, ಎರಡಾದರೆ ಎರಡು, ಹತ್ತಾದರೆ ಹತ್ತು, ಅದೇ ಹೂವನ್ನು ದೇವರಿಗಿಟ್ಟು ಮನಸ್ಫೂರ್ತಿಯಾಗಿ ಪೂಜೆ ಮಾಡ್ತೇನೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನೀಗ ಹೂವೆಲ್ಲ ತೆಗೆದು ಒಳಗಡೆ ಬರುವುದರೊಳಗೆ 6:46 ಆಗಿದೆ ಅಂತ ಹೇಳ್ಬೋದು. ಇವತ್ತು ನಾನು ಸ್ಯಾಟರ್ಡೆ ನಾನು ಅಮ್ಮನ ಮನೆಗೆ ಹೋಗೋ ಕಾರಣಕ್ಕೋಸ್ಕರ ಒಂದಿಷ್ಟು ಬಟ್ಟೆಗಳು ಸ್ಟಿಚಿಂಗ್ ಇದ್ದದ್ದು. ಸೊ ಹಾಗಾಗಿ ಕೆಲವೊಂದು ಸೀರೆದು ಗೊಂಡೆ ಹಾಕಲಿಕ್ಕಿತ್ತು, ಹಾಗಾಗಿ ನನಗೆ ಇವತ್ತು ಲೇಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಬೇಗನೆ ಬಂದು ಅನ್ನಕ್ಕೆ ಇಟ್ಟದ್ದು, ಅದ್ರ ಜೊತೆಗೆ ಕಸ ಗುಡಿಸ್ಬಿಟ್ಟು ನಾನು ಆಲ್ರೆಡಿ ಹೋಗಿದ್ದೆ. ಹಾಗೆ ಈಗ ನಾನು ಶುಕ್ರವಾರ ಮಂಗಳವಾರ ದಿನ ಕಲ್ಲುಪ್ಪನ್ನು ಬಳಸಿ ನೆಲ ಒರೆಸ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಇರ್ಬೋದು, ಯಾಕೆ ಹೇಳಿದರೆ ನಾನು ವಾಯ್ಸ್ ಅಮ್ಮನ ಮನೆಯಲ್ಲಿ ಕೊಡ್ತಾ ಇದ್ದೇನೆ, ಸ್ಯಾಟರ್ಡೆ ವಾಯ್ಸ್ ಕೊಡ್ತಾ ಇರೋದು. ಸೊ ಸಪೋರ್ಟ್ ಮಾಡಿ, ಆದಷ್ಟು ಸಹಕರಿಸಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ ಅಂತಲೇ ಹೇಳ್ಬೋದು. ಇದು ಹೈವೇ ಹತ್ತಿರ ಮನೆ ಆದ ಕಾರಣ ನಾಯಿನೂ ಕೂಡ ಒಂದು ಬೊಬ್ಬೆ ಹೊಡಿತಾ ಇದೆ. ಸೊ ನಾನು ಏನು ಮಾಡಿದೆ ಅಂದರೆ, ತುಂಬ ದಿನದಿಂದ ತುಂಬ ಅಕ್ಕಿ ಹಿಟ್ಟನ್ನು ತಂದು ನಾನು ಬಿಸಿಲಲ್ಲಿ ಒಣಗಿಸಿದೆ. ಅಂದರೆ ನಾನೇ ಕಳೆದುಬಿಟ್ಟು ರೆಡಿ ಮಾಡಿಬಿಟ್ಟು ಬಿಸಿಲಿಗೆ ಒಣಗಿಸಿದೆ. ಅದು ತುಂಬಾ ಡ್ರೈ ಆಗಿ ನೀಟಾಗಿ ಇದ್ದದ್ದು, ಅಂದರೆ ಏನು ಬೂಸ್ಟ್ ಏನು ಬರದಿರುವ ಹಾಗೆ ಅಷ್ಟು ಬಿಸಿಲಲ್ಲಿ ಒಣಗಿಸಿದ್ದೇನೆ. ಅದನ್ನು ನಾನು ಶೇಖರಿಸಿಟ್ಟುಕೊಳ್ತೇನೆ. ಯಾಕೆಂದರೆ ಮಳೆಗಾಲದಲ್ಲಿ ಆಗಿರ್ಬೋದು ಅಥವಾ ಎಲ್ಲಾದರೂ ಫಂಕ್ಷನಿಗೆ ಹೋಗುವಂಥ ಸಂದರ್ಭದಲ್ಲಿ ಅಥವಾ ಬರ್ಡೇ ಪಾರ್ಟಿ ಯಾವುದಕ್ಕೆ ಇರ್ಬೋದು, ಅಥವಾ ಬಿಸಿಲಲ್ಲಿ ನಾವು ಇದ್ದು ಇದ್ದು ಮುಖ ಟ್ಯಾನ್ ಆಗಿದ್ದಾದರೆ ನನಗೆ ಅಕ್ಕಿ ಹುಡಿನ ಫೇಸ್ ಪ್ಯಾಕ್ ಮಾಡುವಂಥದ್ದು ಅಥವಾ ಏನಕ್ಕೆ ಆದರೂ ಒಂದು ಸ್ಕ್ರಬ್ ಮಾಡಿಕೊಳ್ಳುವಂಥದ್ದಾಗಲಿ ಅದನ್ನು ಮಾಡೋದಕ್ಕೆ ಸುಲಭ ಆಗ್ತದೆ. ನಾನು ಯಾವತ್ತೂ ಕೂಡ ಅಂಗಡಿಯ ಅಕ್ಕಿ ಹುಡಿಗಳನ್ನು ನಾನು ಬಳಸೋದಿಲ್ಲ ಅಂತಲೇ ಹೇಳ್ಬೋದು. ಮನೆಯಲ್ಲೇ ನಾನು ಆದಷ್ಟು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಒಂದೊಂದು ಸರಿ ಅಮ್ಮ ನನಗೆ ರೆಡಿ ಮಾಡಿ ಕೊಡ್ತಾರೆ. ಸೊ ಅದನ್ನು ಕೂಡ ಇಟ್ಕೊಂಡು ಬರ್ತೇನೆ. ಇಲ್ಲಿ ನೀವು ನೋಡ್ತಾ ಇರೋದು ಹೂವೆಲ್ಲ ತಂದು ನೀರೆಲ್ಲ ಚಿಮುಕಿಸಿ ನಾನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ಅಂತಲೇ ಹೇಳ್ಬೋದು. ಜಾಜಿ ನೋಡಿ, ನನಗೆ ಅಲ್ಲಲ್ಲಿ ಜಾಜಿ ಹೂ ಸಿಕ್ಕಿದೆ.
ಸೊ ಮಲ್ಲಿಗೆ ಗಿಡ ಇನ್ನೊಂದಿಷ್ಟು ಸಪ್ರೇಟಾಗಿ ಬೇರೆ ಬೇರೆ ಬಕೆಟಲ್ಲಿ ಎಲ್ಲ ಹಾಕಿ ಇಟ್ಕೊಳ್ಬೇಕು. ಯಾಕೆಂದರೆ ಗಿಡ ಯಾಕೋ ಕೂಡ ಅಂದರೆ ಎಲ್ಲ ಹಣ್ಣಾಗಿ ಹೋಗ್ತಾ ಇದೆ. ಇಲ್ಲಿ ಕೂಡ ಮೊಸರು ರೆಡಿಯಾಗಿದೆ. ಮಕ್ಕಳು ಮೊಸರನ್ನು ಒಂದೊಂದು ಸಾರಿ ಮಜ್ಜಿಗೆ, ನಾನು ಕೆಲಸಕ್ಕೆ ಹೋದ ನಂತರ ಮಜ್ಜಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಇಲ್ಲಿ ಮೊಸರು, ಗಟ್ಟಿಯಾದ ಮೊಸರು ರೆಡಿಯಾಗಿದೆ. ಮೊಸರು ಗಟ್ಟಿಯಾಗಿ ಬರೋದಕ್ಕೆ ಕೂಡ ಟಿಪ್ಸ್ ಕೂಡ ಆಲ್ರೆಡಿ ಹೇಳಿದ್ದೇನೆ, ನೋಡ್ಬೋದು ಅಷ್ಟು ಗಟ್ಟಿಯಾಗಿ ಬರ್ತದೆ. ಅದು ಒಂದು ಸ್ವಲ್ಪ ಹಾಲಿದ್ದದ್ದು. ಸೊ ಇಲ್ಲಿ ನಾನು ಬೆಳಿಗ್ಗೆ ಎದ್ದ ತಕ್ಷಣ ಅಕ್ಕಿ ನೀರಿಗೆ ಹಾಕಿ ಬಿಟ್ಟದ್ದು. ಸೊ ಅಕ್ಕಿ ನಾನು ಒಂದು ಕ್ಯಾರೆಟ್ ದೋಸೆ ಮಾಡೋಣ ಅಂದ್ಕೊಂಡು ಅನಿಸಿದ್ದು. ಅದರಲ್ಲಿ ಹಸ್ಬೆಂಡ್ ಹೇಳಿದರು ಅವರಿಗೆ ಗುಳಿಯಪ್ಪ ಬೇಕಂತೆ. ಸೊ ಹಾಗಾಗಿ ಗುಳಿಯಪ್ಪ ಬರ್ತದಿಲ್ಲೋ ಗೊತ್ತಿಲ್ಲ, ಅಕ್ಕಿ ನಾನು ಬೆಳಿಗ್ಗೆ ನೆನೆ ಹಾಕಿದ ಕಾರಣ, ಆದರೆ ಪ್ರಯತ್ನ ಪಡ್ತೇನೆ ಗುಳಿಯಪ್ಪ. ಅದರ ನಂತರ ಅದೇ ಹಿಟ್ಟು ದಪ್ಪ ಅಲ್ಲ, ಗುಳಿಯಪ್ಪ ಮಾಡುವಾಗ ಹಿಟ್ಟು ದಪ್ಪ ಬೇಕು. ದಪ್ಪ ಆದಾಗ ನಾನು ಅದರ ದಪ್ಪ ದೋಸೆ ಮಾಡ್ತೇನೆ. ದಪ್ಪ ದೋಸೆ ಸರಿಯಾಗಿ ಬಂದಾದರೆ ಅಲ್ಲಿ ತೆಳು ದೋಸೆ. ನನಗೆ ದೋಸೆಯಲ್ಲಿ ನೀರು ದೋಸೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಹಾಗೆ ಅದರದ್ದೇ ಅಂತಲೇ ಈ ದಪ್ಪ ದೋಸೆ ಎಲ್ಲ ಅಷ್ಟೊಂದು ಲೈಕ್ ಇಷ್ಟಪಡೋದಿಲ್ಲ. ಅದರಲ್ಲಿ ಮಕ್ಕಳಿಗೆ ಎರಡೂ ಥರದ್ದು ಮಾಡ್ತೇನೆ ನಾನಿಲ್ಲಿ. ಗುಳಿಯಪ್ಪ ಒಂದು ಸ್ಟೆಪ್ ಮಾಡಿದ್ದಾದರೆ ಇನ್ನು ದಪ್ಪ ದೋಸೆ ಮಾಡ್ತೇನೆ, ಇನ್ನು ನೀರು ದೋಸೆ ಮಾಡ್ತೇನೆ. ನೋಡುವ ಹೇಗೆಲ್ಲ ಬರ್ತದೆ ಅಂತ ನಾನು ನಿಮ್ಮ ಮುಂದೆ ಹೇಳ್ತೇನೆ. ಸೊ ಇಲ್ಲಿ ನಾನು ಕ್ಯಾರೆಟ್, ಒಂದು ಕ್ಯಾರೆಟ್ ಏನಿದೆ ದೊಡ್ಡದು, ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಮ್ಮ ಮನೆಯಲ್ಲಿ ಏನಂದರೆ ಕ್ಯಾರೆಟು, ಕುಕುಂಬರ್ ಏನೇ ತಂದರೂ ಹಸಿ ಕ್ಯಾರೆಟು, ಹಸಿ ಕುಕುಂಬರ್ನ ನಾನು ನೀಟಾಗಿ ತೊಳೆದು ಎಲ್ಲ ಇಟ್ಕೊಳ್ತೇನೆ. ಸೊ ಮಕ್ಕಳು ಖಾಲಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನನಗೆ ದೋಸೆ ಮಾಡೋ ಅವಶ್ಯಕತೆಯೂ ಕೂಡ ಇಲ್ಲ ಅನಿಸ್ತದೆ. ಅಂದರೆ ಅವರು ಅದು ನಾವು ತೆಗೆದುಕೊಳ್ಳುವಾಗ ಕ್ಯಾರೆಟ್ ಕೂಡ ದಪ್ಪ ದಪ್ಪ ಕ್ಯಾರೆಟನ್ನು ತೆಗೆದುಕೊಳ್ಳೋದಿಲ್ಲ, ಸ್ವಲ್ಪ ತೆಳುವಾದ ಕ್ಯಾರೆಟನ್ನು ತೆಗೆದುಕೊಳ್ತೇವೆ. ಹಾಗೆ ಮಕ್ಕಳಿಗೆ ಕೂಡ ತಿನ್ನಲಿಕ್ಕೆ ಸುಲಭ ಅಂತಲೇ ಹೇಳ್ಬೋದು. ಇಲ್ಲಿ ಅಕ್ಕಿ ಹಿಟ್ಟು ರೆಡಿಯಾಗಿದೆ ಕ್ಯಾರೆಟ್ ಹಾಕಿಬಿಟ್ಟು. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಮತ್ತು ತೆಂಗಿನಕಾಯಿದು ಚಟ್ನಿ ಮಾಡ್ಕೊಳ್ತಾ ಇದ್ದೇನೆ. ಸೊ ಇಲ್ಲಿ ನೋಡ್ಬೋದು ಹಸ್ಬೆಂಡಿಗೆ ಆಫೀಸಿಗೆ ಲೇಟ್ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಬೇಗ ಬೇಗನೆ ಗುಳಿಯಪ್ಪ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ಒಂದು ಕಡೆ ಆಗ್ತಾಯಿದೆ. ಇಲ್ಲಿ ಮೇನಾಗಿ ಬಂದು ನನಗೆ ನಿನ್ನೆ ನೈಟ್ ಅಕ್ಕಿ ತಂದದ್ದು, ಅಂದರೆ ಅಕ್ಕಿ ಮುಗ್ದಿರೋ ಕಾರಣ ಕೆಲವೊಂದು ಸಲ ಅಕ್ಕಿ ನಮಗೆ ಒಳ್ಳೆಯದಾಗಿ ಬರೋದಿಲ್ಲ, ಕೆಲವೊಂದು ಸಲ ಅಕ್ಕಿ ತುಂಬಾ ಚೆನ್ನಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಇನ್ನೊಂದು, ನಾವು ಯಾವತ್ತೂ ಕೂಡ ದೋಸೆ ಮಾಡುವಾಗ ಕೆಲವರು ಹೇಳ್ತಾರೆ 1 ಅವರಲ್ಲಿ ಹಾಕಿದರೆ ಅಕ್ಕಿ ನೆನೆ ಬರ್ತಂತ. ನನ್ನ ಅನಿಸಿಕೆ ಒಂದೊಂದು ಸರಿ 5 ಓ ಕ್ಲಾಕಿಗೆ ಹೀಗೆಲ್ಲ ಅಕ್ಕಿ ನೆನೆ ಹಾಕಿಬಿಟ್ಟು 7 ಓ ಕ್ಲಾಕಿಗೆ ಹೀಗೆ ರುಬ್ಬೋದಾದರೆ ಪರವಾಗಿಲ್ಲ, ಆಗ ಹದ ಬರ್ತದೆ. ನಾವು ಆದಷ್ಟು ನೀರು ದೋಸೆಗೆ ಯಾವುದಕ್ಕೆ ಆಗಲಿ ಹಿಂದಿನ ದಿನ ರಾತ್ರಿ ನೆನೆ ಹಾಕಿದಾಗ ದೋಸೆ ಯಾವುದೇ ದೋಸೆ ಆಗಲಿ ನೀಟಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಒಂದು ಸ್ಟೆಪ್ ಗುಳಿ ಅಪ್ಪ ಮಾಡಿಕೊಂಡೆ, ಆಮೇಲೆ ದಪ್ಪ ದೋಸೆ ಇಲ್ಲಿ ಕೂಡ ಮಾಡ್ತಾ ಇದ್ದೇನೆ. ಇದು ಕ್ಯಾರೆಟ್ ದೋಸೆಗೆ ದಪ್ಪ ದೋಸೆ ಅಷ್ಟೊಂದು ಒಳ್ಳೇದು ಬರೋದಿಲ್ಲ ಅಂತ ನನಗೆ ಅನಿಸ್ತದೆ. ಅಂದರೆ ದೋಸೆ ಒಳ್ಳೆಯದಾಗಿ ಬರ್ತದೆ, ತಿನ್ನಲಿಕ್ಕೆ ಅಷ್ಟು ರುಚಿಯಾಗೋದಿಲ್ಲ ಅಂತ ನನಗೆ ಅನಿಸ್ತದೆ. ಸೊ ನನಗೆ ದಪ್ಪ ದೋಸೆ ಮಾಡುವಾಗ ಅನಿಸ್ತದೆ ನೀರು ದೋಸೆ ಮಾಡೋಣ ಅಂತ ಎನಿಸಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿ ನೀರು ದೋಸೆ ಹಾಗೆ ಮಾಡ್ಕೊಳ್ತೇನೆ ನನಗೆ. ಸೊ ಇಲ್ಲಿ ಹಸ್ಬೆಂಡ್ ಹೇಳಿದರು ಮ್ಯಾಂಗೋ ಜ್ಯೂಸ್ ಬೇಕು ಹೇಳಿದರು. ಹಸ್ಬೆಂಡ್ ಮೊನ್ನೆ ಮ್ಯಾಂಗೋ ತಂದದ್ದು. ಸೊ ಹಾಗೆಯೇ ಒಂದನ್ನು ತೆಗೆದು ಮಿಲ್ಕ್ ಶೇಕ್ ಮಾಡ್ತಾ ಇದ್ದೇನೆ.
ಇದಕ್ಕೆ ಕೆಜಿಗೆ ಎಷ್ಟು ಹೇಳಿದರು ಹಸ್ಬೆಂಡ್, ಒಂದೊಂದಕ್ಕೆ 50 ಮೇಲೆ ಬೀಳ್ತದೆ ಹೇಳಿದರು. ಈ ಒಂದೊಂದು ಸೀಸನ್ ಅಂದರೆ ಹಣ್ಣಿನ ಸೀಸನ್ ಬಂದಾಗ ನಾವು ಅದನ್ನು ಹಣ್ಣು ತಿನ್ನುವಂಥದ್ದಾಗಲಿ, ಅದನ್ನು ಜ್ಯೂಸ್ ಮಾಡುವಂಥದ್ದಾಗಲಿ, ಐಸ್ ಕ್ರೀಮ್ ಮಾಡುವಂಥದ್ದಾಗಲಿ ಮಾಡಿದರೆ ಮಕ್ಕಳಿಗೂ ಖುಷಿ ಆಗ್ತದೆ. ಮಕ್ಕಳಿರೋದ್ರಿಂದ ಅದು ಸೀಸನಲ್ಲಿ ಆ ಹಣ್ಣು ತಿಂದರೆ ಅದರದ್ದೊಂದು ನಮಗೇನು ಬೆನಿಫಿಟ್ಸ್, ನಮ್ಮ ಬಾಡಿಗೆ ಏನು ಪ್ರೋಟೀನ್ಸ್ ಬೇಕು ಅದು ಸಿಗ್ತದೆ. ಸೊ ಈಗ ಹಲಸಿನ ಹಣ್ಣಿನ ಸೀಸನಲ್ಲ, ನಾನು ಶನಿವಾರ ಅಮ್ಮನ ಮನೆಗೆ ಹೋಗ್ತಾ ಇದ್ದೇನೆ. ಅಮ್ಮ ಹೇಳ್ತಾಯಿದ್ರು ಹಲಸಿನ ಹಣ್ಣು ತಂದದ್ದು ಹಣ್ಣಾಗಿದೆ, ಸ್ವಲ್ಪ ಹಾಳಾಗಲಿಕ್ಕೆ ರೆಡಿ ಆಗ್ತಾಳೆ, ಅಂದರೆ ಈಗ ಸೆಕೆ ದಿನ ಅಲ್ಲ, ಇಟ್ಟ ಒಂದು ಸೈಡಲ್ಲಿ ಅದು ಕಪ್ಪಾಗ್ತದೆ. ಸೊ ಹಾಗಾಗಿ ನಾನು ಸ್ಯಾಟರ್ಡೆ ಅಮ್ಮನ ಮನೆಗೆ ಹೋಗಲಿಕ್ಕೆ ಪ್ಲ್ಯಾನ್ ಹಾಕಿದ್ದು. ಸೊ ಹಾಗಾಗಿ ನೀವು ನೋಡ್ತಾ ಇರ್ಬೋದು ಮ್ಯಾಂಗೋನ ಇಲ್ಲಿ ಕಟ್ ಮಾಡಿಕೊಂಡು ಜ್ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ನನಗೆ ಇವತ್ತು ಅಮ್ಮನ ಮನೆಗೆ ಹೋಗೋ ಕಾರಣಕ್ಕೋಸ್ಕರ ನನಗೆ ಬಟ್ಟೆ ಸ್ಟಿಚಿಂಗ್ ಇದ್ದದ್ದು. ಬಟ್ಟೆ ಸ್ಟಿಚಿಂಗ್ ಅಂತ ಹೇಳಿದ್ರೆ ನನಗೆ ಸೀರೆಗೆ ಒಂದು ಇದು ಫಾಲ್ಸ್ ಜೊತೆಗೆ ಗೊಂಡೆ ಹಾಕ್ಲಿಕ್ಕೆ ಇದ್ದದ್ದು. ಹಾಗಾಗಿ ನನಗೆ ಇವತ್ತು ಫ್ರೈಡೇ ಸ್ವಲ್ಪ ಲೇಟಾಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ನನಗೆ ಮತ್ತೆ ಬಂದ ನಂತರ, ಕೆಲಸದಿಂದ ಬಂದ ನಂತರ ನನಗೆ ಯಾವುದು ಕೆಲಸವೇ ಆಗೋದಿಲ್ಲ ಅಂತ ಹೇಳೋದು. ಇರೋ ಕೆಲಸನೇ ಇರ್ತದೆ, ಬಟ್ಟೆ ಮಡಚುವಂಥದ್ದು, ಮಕ್ಕಳೊಂದಿಗೆ ಮಾತನಾಡುವಂಥದ್ದು, ಮಕ್ಕಳಿಗೆ ಏನಾದರೂ ತಿಂಡಿ ಮಾಡಿಕೊಡುವಂಥದ್ದು ಅಷ್ಟೇ. ಇಲ್ಲಿ ನಾನು ಸಕ್ಕರೆನೇ ಆ್ಯಡ್ ಮಾಡಿದ್ದೀನಿ. ಸ್ವೀಟ್ ಇದೆ, ಅದರಲ್ಲಿಗೋಸ್ಕರ ನಾನು 4 ಸ್ಪೂನ್ ನಾನು ಸಕ್ಕರೆನ ಆ್ಯಡ್ ಮಾಡಿ ಹಾಲನ್ನು ಸೇರಿಸ್ಕೊಂಡಿದ್ದೇನೆ. ಹಾಗೆಯೇ ಅಲ್ಲಿ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಇಲ್ಲಿ ಕೂಡ ಇವತ್ತು ಶುಕ್ರವಾರದ ಜೊತೆಗೆ ಅಕ್ಷಯ ತೃತೀಯ, ಅಕ್ಷಯ ತೃತೀಯನ್ನು ಇದೊಂದು ಪೂಜೆ ಅಂತಲೇ ಹೇಳ್ಬೋದು. ಸಿಂಪಲಾಗಿ ಹೂವಿಂದ ಒಂದು ದೀಪ ಇಟ್ಟು ದೇವರಿಗೆ ಪೂಜೆ ಮಾಡ್ತಾ ಇದ್ದೇನೆ. ಅಂದರೆ ಶುಕ್ರವಾರ ಆದ ಕಾರಣ ಜಾಜಿ, ಮಲ್ಲಿಗೆ, ಸಂಪಿಗೆ ಹೂಗಳನ್ನು, ದೇವರಿಗೆ ಇಷ್ಟವಾದ ಹೂಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದೇನೆ. ನಮ್ಮಲ್ಲಿ ಅಕ್ಷಯ ತೃತೀಯಗೆ ಬೆಳ್ಳಿ, ಚಿನ್ನ, ವಸ್ತ್ರಗಳನ್ನೆಲ್ಲ ತೆಗೆದಾದರೆ ಆವತ್ತಿನ ದಿನ ದುಪ್ಪಟ್ಟಾಗ್ತದೆ, ಆ ಮನೆಗೆ ಒಳ್ಳೆಯದಾಗ್ತದೆ, ಏನೋ ಒಂದು ಮಾತು ಇದೆ. ಸೊ ನಾನು ಒಂದು ವರ್ಷ ನಾನು ತೆಗೆದಿದ್ದೆ, ಅಂದರೆ ತೆಗಿಬೇಕು ಅಂತ ತೆಗೆದದ್ದಲ್ಲ, ಒಮ್ಮೆ ಹೀಗೆ ಅಚಾನಕ್ಕಾಗಿ ಅಕ್ಷಯ ತೃತೀಯ ಎಲ್ಲ ಹಿಂದಿನ ದಿನ ಒಂದು 2 ಡೇಸ್ ಬ್ಯಾಕ್ ತೆಗಿಲಿಕ್ಕಿದ್ದದ್ದು, ಯಾರೋ ಹೇಳಿದರು ಅಕ್ಷಯ ತೃತೀಯಗೆ ತೆಗೀರಿ ಒಳ್ಳೇದಲ್ವಾ ಅಂತ ಹೇಳಿದರು. ಸೊ ಹಾಗಾಗಿ ಹಸ್ಬೆಂಡ್ಗೆ ಹೇಳಿದೆ ಅಕ್ಷಯ ತೃತೀಯ ತೆಗೆದದ್ದು. ನನಗೆ ನನ್ನ ಅನುಭವದ ಪ್ರಕಾರ ನನಗೆ ಚಿನ್ನದಿಂದ ಏನು ಕೂಡ ಆಗಲಿಲ್ಲ. ನಾವು ಕಷ್ಟಪಟ್ಟು ದುಡಿದು ನಾವು ಸಹ ಗಳಿಸಿಟ್ಟು ಏನು ಕೂಡಿಟ್ಟು ಆ ಹಣದಿಂದ ಚಿನ್ನ ತೆಗಿಬೋದು, ಬಿಟ್ಟರೆ ಆ ಒಂದು ಅಕ್ಷಯ ತೃತೀಯಗೆ ತಂದ ಚಿನ್ನದಿಂದ ಚಿನ್ನ ಇನ್ನೂ ಹೆಚ್ಚಿಗೆ ಆಗ್ತದೆ ಅನ್ನೋದು ನನ್ನ ಜೀವನದಲ್ಲಿ ಏನು ಅನುಭವ ಆಗಲಿಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ದೇವರದ್ದೊಂದು ನಾನು ಪೂಜೆ ಮಾಡ್ತೇನೆ. ಯಾವಾಗಲೂ ಕೂಡ ನಾನು ದೇವರನ್ನು ಪೂಜೆ ಮಾಡ್ತೇನೆ ಹೇಳಿದರೆ, ಮೊದಲು ನಾವು ನಮ್ಮ ಮನೆ ದೇವರನ್ನು, ನಮ್ಮ ಕುಲ ದೇವರನ್ನು ನಾವು ಮೊದಲು ಪೂಜೆ ಮಾಡಬೇಕು. ಅದ್ರ ಜೊತೆಗೆ ನಾವು ತಂದೆ ತಾಯಿಯನ್ನು ಗೌರವದಿಂದ ನೋಡ್ಕೊಳ್ಬೇಕು. ಆಗ ನಾವು ಎಷ್ಟೋ ದೇವರನ್ನು ಪೂಜೆ ಮಾಡಿದಷ್ಟು ಫಲ ನಮಗೆ ಸಿಗ್ತದೆ ಅಂತಲೇ ಹೇಳ್ಬೋದು. ಯಾವಾಗಲೂ ನಾವು ದೊಡ್ಡವರನ್ನು ಆತ್ಮಸಾಕ್ಷಿಯಾಗಿ ಅವರಿಗೆ ಒಂದು ಆತ್ಮಕ್ಕೆ ನೋವು ಕೊಡದಂತೆ ನಾವು ಪೂಜೆಯಿಂದ ಭಕ್ತಿಯಿಂದ ಇದ್ದದಾದರೆ ನಮಗೆ ಯಾವುದೇ ದೇವರು ಎಂಥದೇ ಕಷ್ಟದ ಪರಿಸ್ಥಿತಿಯಲ್ಲಿದ್ದರೂ ನಮಗೆ ಅಲ್ಲಿ ಒಂದು ಶಕ್ತಿ ನಮಗೆ ಕಾಪಾಡ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ದೇವರನ್ನು ತುಂಬಾ ನಂಬ್ತೇನೆ ಅಂತಲೇ ಹೇಳ್ಬೋದು.
ಇದೇ ಶುಕ್ರವಾರದ ಪೂಜೆ ನೋಡ್ತಾ ಇರ್ಬೋದು. ಸಿಂಪಲಾಗಿ ಮಾಡಿದ್ದೇನೆ. ಇರೋ ಮನೆಯಲ್ಲಿ ಗಿಡದಲ್ಲಿ ಆಗಿರ್ತಕ್ಕಂಥ ಹೂವಲ್ಲಿ ಒಂದು ದೀಪನ ಬೆಳಗಿಸಿ ದೇವರಲ್ಲಿ ಕೈ ಮುಗ್ದಿದ್ದೇನೆ ಅಂತ ಹೇಳ್ಬೋದು. ಇಲ್ಲಿ ನಾನು ಬಂದು ಕಿಚನ್ ರೂಮಲ್ಲಿ ಬೆಕ್ಕಿಗೆ ಸ್ವಲ್ಪ ಹಾಲು ಬಿಸಿ ಇರೋ ಕಾರಣ ನಾನು ಅದನ್ನು ತಣ್ಣಗೆ ಇಡ್ತಾ ಇದ್ದೆ, ನೋಡ್ತಾ ಇರ್ಬೋದು. ಇಲ್ಲ ಅಂತಂದರೆ ಬೆಕ್ಕು ಶಬ್ದನ ಒಂದು ಕೆಲಸಕ್ಕೆ ಹೋಗುವಾಗ ಅದು ಕೂಡ ಒಂದು ಮನೆಯಲ್ಲಿ ಇದ್ದಾಗೆ ಇದೆ. ಯಾಕೆಂದರೆ ಒಂದು ಬೆಕ್ಕು ಹೇಳಿ, ಎರಡು ಬೆಕ್ಕು ಹೇಳಿ, ಈಗ ಮೂವರು ಬೆಕ್ಕು, ಮೂವರಲ್ಲ ಐದು ಆರು ಬೆಕ್ಕು ಒಳಗಡೆ ಎಂಟ್ರಿ ಆಗಿದೆ. ಸೊ ಒಮ್ಮೆ ಅದು ಬಂದಾಗ ಮತ್ತೆ ಯಾರ ಮನೆಯಲ್ಲಿ ಕೂಡ ಹಾಕೋದಿಲ್ಲಲ್ಲ, ಹಾಗಾಗಿ ಅದಕ್ಕೊಂದು ಹಾಕಿಬಿಡ್ತೇನೆ ನಾವು ತಿನ್ನೋದ್ರಲ್ಲಿ ಅದಕ್ಕೊಂದು ಸ್ವಲ್ಪ. ಸೊ ಇಲ್ಲಿ ನನಗೆ ದೋಸೆ ರೆಡಿಯಾಗಿದೆ, ಇನ್ನು ಮ್ಯಾಂಗೋ ಜ್ಯೂಸ್ ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ಆದಷ್ಟು ನಮಗೆ ಅದದು ಸೀಸನ್ದಲ್ಲಿ ನಮಗೆ ಅದದು ಹಣ್ಣು ಸಿಕ್ಕಿದಾಗ ಜ್ಯೂಸ್ ಮಾಡಿ ಏನು ಬೇಕಾ ಅಂದರೆ ನಮಗೆ ಏನು ಅನುಕೂಲ ಆಗ್ತದೆ ಮಾಡಿ. ಯಾಕೆಂದರೆ ನಾವು ದುಡ್ಡು ಕೊಟ್ಟು ನಾವು ತೆಗೆಯೋದಕ್ಕೆ ಕೆಲವರಿಗೆ ಸಾಧ್ಯ ಆಗೋದಿಲ್ಲ.
ಐಸ್ ಕ್ಯೂಬ್ ಹಾಕಿ
ಕೆಲವರು ಹಣ್ಣಾದಾಗ ಏನು ಮಾಡ್ತಾರೆ, ಬದಿ ಮನೆಯವರಾಗಿರ್ಬೋದು, ಯಾರಾದರೂ ಆಗಿರ್ಬೋದು, ನಮಗೆ ಮರದಲ್ಲಿ ಹಣ್ಣಾದಾಗ ಕೊಡುವಂಥ ಇರ್ತವೆ, ಮನೆ ಮನೆಗೆ ಹಂಚುವಂಥದ್ದು.
ಒಂದು ಹಾಕಿ ಡೌನ್. ಇಲ್ಲ ಇಲ್ಲ.
ಅಂಥ ಸಂದರ್ಭದಲ್ಲಿ ಕೂಡ ಹಣ್ಣನ್ನು ಮಾಡಿ ನೀವು ಜ್ಯೂಸ್ ಮಾಡಿ ತೆಗೆದುಕೊಳ್ಳಿ. ಆಗ ನಮ್ಮ ದೇಹಕ್ಕೆ ಏನು ಮ್ಯಾಂಗೋದು ಬೆನಿಫಿಟ್ಸ್ ಬೇಕೋ ಹಣ್ಣುದು, ಆ ಹಣ್ಣಿನ ಬೆನಿಫಿಟ್ಸ್ ನಮ್ಮ ಬಾಡಿಗೆ ಸಿಗ್ತದೆ ಅಂತಲೇ ಹೇಳ್ಬೋದು. ಏಕೆಂದರೆ ವರ್ಷಕ್ಕೆ ಒಮ್ಮೆ ಆಗುವಂಥ ಹಣ್ಣುಗಳಾದಾಗ ಈಗ ಹಲಸಿನ ಹಣ್ಣು ಕೂಡ ನಮಗೆ ರೆಡಿಯಾಗಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಅಂಥ ಸಂದರ್ಭದಲ್ಲಿ ಆ ಹಣ್ಣುಗಳನ್ನು ನಮ್ಮ ಮಕ್ಕಳಿಗೆ ಅದರದ್ದೊಂದು ಏನು ಸ್ವೀಟ್ಸ್ ಮಾಡುವಂಥದ್ದು, ಅದರದ್ದು ದೋಸೆ ಮಾಡುವಂಥದ್ದು, ಅದರದ್ದೊಂದು ತಿಂಡಿ ತಿನಿಸುಗಳು ನಮ್ಮ ಮಕ್ಕಳಿಗೆ ಹೇಳಿಕೊಡಬೇಕು. ಏಕೆಂದರೆ ಈಗಿನ ಮಕ್ಕಳಿಗೆ ಈಗಿನ ಹಣ್ಣುಗಳ ತಿಂಡಿಗಳ ಪರಿಚಯನೂ ಇಲ್ಲ, ಅದರ ರುಚಿನೂ ಕೂಡ ಬೇಕಾಗಲಿಲ್ಲ. ಯಾಕೆಂದರೆ ಈಗಿನ ಮಕ್ಕಳಿಗೆ ಐಸ್ ಕ್ರೀಮ್ ಆಗಿರ್ಬೋದು, ಬರ್ಗರ್ ಇರ್ಬೋದು, ಇನ್ನು ಜಂಕ್ ಫುಡ್ಗಳೇ ಅಲ್ವಾ. ಸೊ ಹಾಗಾಗಿ ನಾವು ಚಿಕ್ಕ ಇರುವಾಗಲೇ ಮಕ್ಕಳಿಗೆ ಕೆಲವೊಂದು ನಾವು ಮಾಡುವಂಥ ಇನ್ನು ನಮ್ಮ ಅಮ್ಮಂದಿರೆಲ್ಲ ಹೇಳಿಕೊಟ್ಟಂಥ ಅಡುಗೆಗಳನ್ನು ಮಕ್ಕಳಿಗೆ ಕಲಿಸಿದರೆ ಅವರು ಮುಂದೆ ಕೂಡ ಅದನ್ನು ಕೂಡ ಮಾಡ್ತಾರೆ. ಯಾವತ್ತು ಒಮ್ಮೆ ಆದರೆ ಎಷ್ಟೇ ಬಿಸಿ ಇದ್ದರೂ ಕೂಡ ಅದು ಒಂದು ಆ ಹಣ್ಣು ನೋಡುವಾಗ ಆ ನಮ್ಮ ಓಲ್ಡ್ ರೆಸಿಪಿನ ಮಾಡೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಇವತ್ತಿನ ಶುಕ್ರವಾರದ ಪೂಜೆಯೊಂದಿಗೆ ಒಂದು ಕ್ಯಾರೆಟ್ ದೋಸೆಯೊಂದಿಗೆ ಇವತ್ತಿನ ಒಂದು ದಿನ ನನ್ನದೊಂದು ದಿನಚರಿ ಶುರುವಾಗಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಹಾಗೆಯೇ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಮಸ್ಕಾರ.